Hi friends, Monika all in one ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ರಾಗಿಯ ಮಹತ್ವವನ್ನು ತಿಳಿಯೋಣ. ರಾಗಿಯನ್ನು ಹಿಂದಿನ ಕಾಲದಲ್ಲಿ ಅತಿ ಹೆಚ್ಚಾಗಿ ಬಳಸುತ್ತಿದ್ದರು. ಆದರೆ ಇವಾಗಿನ ಕಾಲದಲ್ಲಿ ಜಂಕ್ ಫುಡ್ಗಳ ಹಾವಳಿ ಜಾಸ್ತಿ ಆಗಿರುವುದರಿಂದ ರಾಗಿಯ ಬಳಕೆಯು ಕಡಿಮೆ ಆಗಿದೆ. ಆದರೆ ರಾಗಿಯ ಮಹತ್ವ ಎಷ್ಟಿದೆ ಎಂದು ತಿಳಿಯುವುದಾದರೆ, ರಾಗಿಯು ಜೀರ್ಣಕ್ರಿಯೆಯನ್ನು ಹೆಚ್ಚಿಸುತ್ತದೆ, ಹೃದ್ರೋಗದ ಅಪಾಯವನ್ನು ಕಡಿಮೆ ಮಾಡುತ್ತದೆ, ವಯಸ್ಸಾಗುವಿಕೆಯನ್ನು ನಿಧಾನಗೊಳಿಸುವುದು ಮತ್ತು ಮಧುಮೇಹವನ್ನು ನಿರ್ವಹಿಸುವಂತಹ ಅಮೂಲ್ಯವಾದ ಆರೋಗ್ಯ ಪ್ರಯೋಜನಗಳನ್ನು ನೀಡುತ್ತದೆ. ಇದು ಒಂದು ಅತ್ಯುತ್ತಮವಾದ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಇದು ಮುಂಚೂಣಿಯಲ್ಲಿದೆ. ನಾವು ರಾಗಿಯಲ್ಲಿರುವ ಪೌಷ್ಟಿಕಾಂಶದ ವಿಷಯಕ್ಕೆ ಬಂದರೆ, ಇದರಲ್ಲಿ ಕಾರ್ಬೋಹೈಡ್ರೇಟ್ಗಳು, ಫೈಬರ್ಗಳು, ಕೊಬ್ಬುಗಳು ಮತ್ತು ಪ್ರೋಟೀನ್ಗಳು ಮತ್ತು ಮತ್ತು ಪ್ರಮುಖ ಸೂಕ್ಷ್ಮ ಪೋಷಕಾಂಶಗಳು, ಜೀವಸತ್ವಗಳು, ಖನಿಜಗಳು, ಎಲ್ಲ ಅಗತ್ಯ ಮೈಕ್ರೋನ್ಯೂಟ್ರಿಯೆಂಟ್ಗಳನ್ನು ಒಳಗೊಂಡಿರುವ ಈ ರಾಗಿಯ ಸೇವನೆಯು ನಮ್ಮ ದೇಹಕ್ಕೆ ಬೇಕಾಗಿರುವ ಪೌಷ್ಟಿಕಾಂಶದ ಒಂದು ಉತ್ತಮವಾದ ಆಹಾರವಾಗಿದೆ. ಇದು ಸಾಕಷ್ಟು ಪ್ರಮಾಣದಲ್ಲಿ ವಿಟಮಿನ್ ಸಿ ಮತ್ತು ಇ ಅನ್ನು ಹೊಂದಿದೆ. ಇದು ರೋಗ ನಿರೋಧಕ ಶಕ್ತಿ, ಚರ್ಮದ ಆರೈಕೆ ಮತ್ತು ಕೂದಲಿನ ಆರೋಗ್ಯವನ್ನು ಹೆಚ್ಚಿಸುತ್ತದೆ. ಬಿ ಸಂಕೀರ್ಣ ಜೀವಸತ್ವಗಳು ಮತ್ತು ಆಮ್ಲ, ಕ್ಯಾಲ್ಸಿಯಂ, ಮ್ಯಾಗ್ನೀಷಿಯಂ, ಕಬ್ಬಿಣ, ರಂಜಕಗಳು ರಾಗಿ ಹಿಟ್ಟಿನಲ್ಲಿ ಸಾಕಷ್ಟು ಪ್ರಮಾಣ ಕಂಡುಬರುವುದರಿಂದ ಇದು ಆರೋಗ್ಯಕರ ಉಪಹಾರವಾಗಿದೆ. ಧಾನ್ಯ ಮತ್ತು ಸೂಪರ್ ಫುಡ್ನ ಸ್ಥಾನಮಾನವನ್ನು ನಿಜವಾಗಿಯೂ ಇದು ಸಮರ್ಥಿಸುತ್ತದೆ. ರಾತ್ರಿಯಲ್ಲಿ ಆಳವಾದ ನಿದ್ರೆಯ ನಂತರ ಹೊಟ್ಟೆ ಮತ್ತು ಕರುಳುಗಳು ಬೆಳಗ್ಗೆ ಚಯಾಪಚಯ ಕ್ರಿಯೆಯ ಗರಿಷ್ಠ ಮಟ್ಟವನ್ನು ಪ್ರದರ್ಶಿಸುತ್ತದೆ. ಆದ್ದರಿಂದ ಬೆಳಗಿನ ತಿಂಡಿಯಲ್ಲಿ ರಾಗಿ ಉಪ್ಪಿಟ್ಟು, ರಾಗಿ ಗಂಜಿ, ರಾಗಿ ಪರಾಟಗಳಂತಹ ರಾಗಿ ಆಧಾರಿತ ಆಹಾರಗಳನ್ನು ಸೇವಿಸುವುದರಿಂದ ಜೀರ್ಣಕ್ರಿಯೆಗೆ ಸಹಾಯವಾಗುತ್ತದೆ. ಇದು ಚರ್ಮ ಮತ್ತು ಕೂದಲಿನ ಆರೋಗ್ಯವನ್ನು ರಕ್ಷಿಸುತ್ತದೆ. ರಾಗಿಯನ್ನು ಸೇವಿಸಲು ಸರಿಯಾದ ಸಮಯ ಬೆಳಗ್ಗೆಯಾಗಿದೆ. ಕಾರಣ ಫೈಬರ್ ಅಧಿಕವಾಗಿರುವುದರಿಂದ ನಾವು ರಾತ್ರಿಯಲ್ಲಿ ರಾಗಿಯನ್ನು ಸೇವಿಸುವುದು ಸರಿಯಲ್ಲ. ಆದ್ದರಿಂದ ಬೆಳಗ್ಗೆ ಸೇವಿಸಬೇಕು. ಜೊತೆಗೆ ಮೂಳೆಗಳನ್ನು ಬಲಪಡಿಸುತ್ತದೆ. ಬೆಳೆಯುತ್ತಿರುವ ಮಕ್ಕಳಲ್ಲಿ ಮೂಳೆಗಳನ್ನು ಬಲಪಡಿಸುತ್ತದೆ. ಇದು ವಯಸ್ಸಾದವರಲ್ಲಿ ಅತ್ಯುತ್ತಮ ಮೂಳೆ ಸಾಂದ್ರತೆಗಳನ್ನು ಪುನಃ ಸ್ಥಾಪಿಸುತ್ತದೆ. ರಕ್ತದ ಸಕ್ಕರೆಯ ಮಟ್ಟವನ್ನು ನಿಯಂತ್ರಣದಲ್ಲಿಡುತ್ತದೆ. ಕಡಿಮೆ ಜೀರ್ಣ ಸಾಧ್ಯತೆ ಮತ್ತು ಸಮೃದ್ಧ ಫೈಬರ್ ಅಂಶದಿಂದಾಗಿ ತೂಕ ನಷ್ಟವನ್ನು ವೇಗಗೊಳಿಸಲು ಮತ್ತು ಮಧುಮೇಹ ಮತ್ತು ಸ್ಥೂಲಕಾಯದಂತಹ ಇತರ ಜೀವನ ಶೈಲಿ ಕಾಯಿಲೆಗಳನ್ನು ನಿರ್ವಹಿಸಲು ರಾಗಿಯು ವಯಸ್ಕರಿಗೆ ಅತಿ ಮುಖ್ಯವಾದ ಆಹಾರವಾಗಿದೆ. ಪ್ರತಿದಿನವೂ ರಾಗಿಯನ್ನು ತಿನ್ನುವುದರಿಂದ ಮೆಮೊರಿ ಕೇಂದ್ರಗಳನ್ನು ಸಕ್ರಿಯಗೊಳಿಸುತ್ತದೆ ಮತ್ತು ಮನಸ್ಸನ್ನು ವಿಶ್ರಾಂತಿಗೆ ತರುತ್ತದೆ. ರಾಗಿಯ ಆತಂಕ ಮತ್ತು ನಿದ್ರಾಹೀನತೆಗೆ ಚಿಕಿತ್ಸೆ ನೀಡಲು ಇದು ಸಹಾಯ ಮಾಡುತ್ತದೆ. ಉತ್ತಮ ಮನಸ್ಥಿತಿಯನ್ನು ಕಾಪಾಡಿಕೊಳ್ಳುವುದು ಮತ್ತು ಉತ್ತಮ ನಿದ್ರೆಯನ್ನು ಉತ್ತೇಜಿಸುವುದು. ರಾಗಿಯು ಕೊಲೆಸ್ಟ್ರಾಲ್ ಮತ್ತು ಸೋಡಿಯಂ ಅನ್ನು ಸಂಪೂರ್ಣವಾಗಿ ಹೊಂದಿರುವುದಿಲ್ಲ. ಆದ್ದರಿಂದ ರಾಗಿ ಹಿಟ್ಟಿನಿಂದ ಮಾಡಿದ ಪಾಕವಿಧಾನಗಳನ್ನು ಹೃದಯದ ಕಾಯಿಲೆ ಇರುವವರು ಸುರಕ್ಷಿತವಾಗಿ ಸೇವಿಸಬಹುದು. ಅದಲ್ಲದೆ ಆಹಾರದ ಫೈಬರ್ಗಳು ಮತ್ತು ವಿಟಮಿನ್ ಬಿ ತ್ರೀ ಮತ್ತು ನಿಯಾಸಿನ್ಗಳು ಉತ್ತಮ ಎಚ್ ಡಿ ಎಲ್ ಮಟ್ಟವನ್ನು ಹೆಚ್ಚಿಸಲು ಮತ್ತು ಕೆಟ್ಟ ಎಚ್ ಡಿ ಎಲ್ ಮಟ್ಟವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಹೃದಯ ಸ್ನಾಯುವಿನ ಕಾರ್ಯವನ್ನು ಸುಗಮಗೊಳಿಸುತ್ತದೆ ಮತ್ತು ಹೃದಯದ ಆರೋಗ್ಯವನ್ನು ಸುಧಾರಿಸುತ್ತದೆ. ಜೊತೆಗೆ ರಕ್ತಹೀನತೆ, ಆತಂಕ, ಚರ್ಮದ ಸೋಂಕುಗಳು ಮತ್ತು ಕೂದಲು ಉದುರುವಿಕೆಯಂತಹ ಹಲವಾರು ಆರೋಗ್ಯ ಕಾಳಜಿಗಳನ್ನು ನಿವಾರಿಸುವುದರ ಜೊತೆಗೆ ದೇಹದ ಎಲ್ಲ ಅಂಗಗಳ ಬೆಳವಣಿಗೆ ಮತ್ತು ಬೆಳವಣಿಗೆಗೆ ಅಗತ್ಯವಾದ ಪೋಷಕಾಂಶಗಳನ್ನು ರಾಗಿಯು ನೀಡುತ್ತದೆ. ಆದ್ದರಿಂದ ರಾಗಿಯು ನಿಜಕ್ಕೆ ಸೂಪರ್ ಫುಡ್ ಆಗಿದೆ. ರಾಗಿಯನ್ನು ಗರ್ಭಿಣಿಯರು ಮತ್ತು ಹಾಲುಣಿಸುವ ಮಹಿಳೆಯರ ಆರೋಗ್ಯಕ್ಕೆ ಭಾರೀ ಪ್ರಯೋಜನಗಳಿವೆ. ರಾಗಿಯಲ್ಲಿ ಅಗಾಧವಾದ ಕಬ್ಬಿಣ ಮತ್ತು ಕ್ಯಾಲ್ಸಿಯಂ ಅಂಶದಿಂದಾಗಿ ಹಾಲು ಉತ್ಪಾದನೆಯನ್ನು ಉತ್ತೇಜಿಸಲು ಮತ್ತು ನಿರೀಕ್ಷಿಸಲು ಮಹಿಳೆಯರು ಮತ್ತು ತಾಯಂದಿರಲ್ಲಿ ಹಾರ್ಮೋನ್ ಚಟುವಟಿಕೆಗಳನ್ನು ಸಮತೋಲನದಲ್ಲಿ ಇಡಬಹುದು. ಅದರ ಜೊತೆಗೆ ಚಿಕ್ಕ ಮಕ್ಕಳಿಗೆ ರಾಗಿಯನ್ನು ಕೊಡುವುದರಿಂದ ಬೆಳವಣಿಗೆಗೆ ಸಹಾಯವಾಗುತ್ತದೆ, ತೂಕವನ್ನು ಹೆಚ್ಚಿಸುತ್ತದೆ, ಪೋಷಕಾಂಶದ ಅವಶ್ಯಕತೆಗಳನ್ನು ಪೂರೈಸಲು ಪರಿಪೂರ್ಣ ಆಹಾರವಾಗಿದೆ. ರಾಗಿಯ ಬಗ್ಗೆ ತಿಳಿಯಲು ಒಂದು ದಿನ ಕೂಡ ಸಾಲದು. ಅಷ್ಟು ಚಿಕ್ಕದಾಗಿರುವ ಕಾಳಿನಲ್ಲಿ ಎಷ್ಟೊಂದು ಉಪಯೋಗಗಳಿವೆ ಎಂದು ನೋಡಿದರೆ ಆಶ್ಚರ್ಯವಾಗುತ್ತದೆ. ರಾಗಿಯ ಉಪಯೋಗಗಳು ಇನ್ನೂ ಹಲವಾರು ಇವೆ. ನಾನು ಕೆಲವೊಂದು ವಿಷಯಗಳನ್ನು ಮಾತ್ರ ತಿಳಿಸಿದ್ದೇನೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಮುಂದಿನ ಮಾಹಿತಿಯೊಂದಿಗೆ ಸಿಗೋಣ.